ಅಶ್ವಿನಿ ಸ್ಪೋರ್ಟ್ಸ್ ಫೌಂಡೇಶನ್ ಮತ್ತು ಕ್ಯಾಲ್ಸ್ ಶಾಲೆ ಹಾಗೂ ಎನ್ಇಬಿ ಸ್ಪೋರ್ಟ್ಸ್ ಎಂಟರ್ಟೈನ್ಮೆಂಟ್ ಲಿಮಿಟೆಡ್ ಸಹಯೋಗದಲ್ಲಿ ಸೆ.22ರಂದು ಮೂರನೇ ವರ್ಷದ ರಾಷ್ಟ್ರಮಟ್ಟದ ಮಾನ್ಸೂನ್ ಹಾಫ್ ಮ್ಯಾರಥಾನ್ ಆಯೋಜಿಸಲಾಗಿದೆ ಎಂದು ಅಶ್ವಿನಿ ಸ್ಪೋರ್ಟ್ಸ್ ಫೌಂಡೇಶನ್ ನಿರ್ದೇಶಕಿ ಅಶ್ವಿನಿ ನಾಚಪ್ಪ ತಿಳಿಸಿದ್ದಾರೆ. ಸುಮಾರು 3000ಕ್ಕೂ ಅಧಿಕ ಸ್ಪರ್ಧಿಗಳು ಭಾಗವಹಿಸುವ ನಿರೀಕ್ಷೆ ಇದ್ದು, ಸ್ಥಳೀಯರಿಗಾಗಿ ವಿಶೇಷವಾಗಿ ಆಯೋಜಿಸಿರುವ 5 ಕಿಲೋಮೀಟರ್ ವಿಭಾಗಕ್ಕೆ ವಿದ್ಯಾರ್ಥಿಗಳು ಹಾಗೂ ಯುವ ಸಮೂಹ ಹೆಚ್ಚಾಗಿ ಪಾಲ್ಗೊಳ್ಳಬೇಕಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಶಾಲಾ ಆವರಣದಿಂದ ಪಾಲಿಬೆಟ್ಟ ಗಾಲ್ಫ್ ಮೈದಾನದವರೆಗೆ ನಡೆಯಲಿದ್ದು, 21.1 ಕಿಲೋಮೀಟರ್, 10 ಕಿಲೋಮೀಟರ್ ಮತ್ತು 5 ಕಿಲೋಮೀಟರ್ ವಿಭಾಗದಲ್ಲಿ ಸ್ಪರ್ಧೆ ಜರುಗಲಿದೆ. 21.1 ಮತ್ತು 10 ಕಿಲೋಮೀಟರ್ ವಿಭಾಗದಲ್ಲಿ ಮಹಿಳೆ ಮತ್ತು ಪುರುಷರಿಗೆ ಪ್ರತ್ಯೇಕ ಬಹುಮಾನ ನೀಡಲಾಗುತ್ತೆ. 5 ಕಿಲೋಮೀಟರ್ ಮಜಾ ರನ್ ವಿಭಾಗವು ಸ್ಥಳೀಯರನ್ನ ಪ್ರೋತ್ಸಾಹಿಸಲು ಆಯೋಜಿಸಲಾಗಿದ್ದು, ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಉತ್ತೇಜನ ನೀಡಲು ಕ್ಯಾಲ್ಸ್ ಶಾಲೆ ಪ್ರೋತ್ಸಾಹ ನೀಡ್ತಾ ಇದೆ ಎಂದರು. ಬೆಳಿಗ್ಗೆ 6 ಗಂಟೆಗೆ ಸ್ಪರ್ಧೆ ಆರಂಭವಾಗಲಿದೆ ಎಂದರು.
ಇವತ್ತು ನಾವು ನಮ್ಮ ಮೂರನೇ ಎಡಿಷನ್ದು ಕೊಡಗು ಹಾಫ್ ಮ್ಯಾರಥಾನ್, ಮಾನ್ಸೂನ್ ಮ್ಯಾರಥಾನ್ನ ಅನೌನ್ಸ್ ಮಾಡ್ತಾ ಇದ್ದೀವಿ. ಈ ಮ್ಯಾರಥಾನ್ ನಮ್ಮ ಶಾಲೆಯಲ್ಲಿ ಕ್ಯಾಲ್ಸಲ್ಲಿ ಸ್ಟಾರ್ಟ್ ಆಗುತ್ತೆ on 22nd of September at 6 a.m. ಮ್ಯಾರಥಾನಲ್ಲಿ ಮೂರು ರೇಸಸ್ ಇದೆ. 21.1 kilometers ಹಾಗೂ 10 ಕಿಲೋಮೀಟರ್ ಇದೆ ಮತ್ತು 5 ಕಿಲೋಮೀಟರ್ಸ್ ಮಜಾ ರನ್ ಅಂತ ಇದೆ. 21.1 kilometers ಅದು ಹಾಫ್ ಮ್ಯಾರಥಾನ್ ಹಾಗೂ 10ನೇ 10 ಕಿಲೋಮೀಟರ್ಸ್ ರನ್ನಲ್ಲಿ ಪ್ರೈಸ್ ಮನಿ ಇರ್ತದೆ ಫಾರ್ ಮೆನ್ ಆ್ಯಂಡ್ ವಿಮೆನ್. ಮತ್ತು 5 kilometers ಮಜಾ run is run basically to promote sports ಮತ್ತು ನಮ್ಮ ಲೋಕಲ್ ಜನರಿಗೆ ಒಂದು ಪ್ರೋತ್ಸಾಹ ಕೊಡಲಿಕ್ಕೆ to participate in the event. 5 kilometers route map, last ಇಯರ್ದು route map ಅದೇ ರೂಟಲ್ಲಿ ಇರ್ತದೆ. ಫ್ರಮ್ ಕ್ಯಾಲ್ಸ್ ಶಾಲೆಯಿಂದ ಪಾಲಿಬೆಟ್ಟ ಕ್ಲಬ್ ತನಕ, ಗಾಲ್ಫ್ ಕ್ಲಬ್ ತನಕ ಹೋಗಿ ವಾಪಸ್ ಬರ್ತಾರೆ. ಈ ಒಂದು ಮ್ಯಾರಥಾನ್ಗೆ we have the NEB Sports Entertainment Company. ಅವರು ಪ್ರೊಫೆಷ್ನಲ್ ಮ್ಯಾರಥಾನ್ ಆರ್ಗನೈಸರ್ಸು. ಅವ್ರ ಜೊತೆ ನಾವು ಇದನ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ ಫಸ್ಟ್ ಇಯರ್.
ಗೋಷ್ಠಿಯಲ್ಲಿ ದೈಹಿಕ ಶಿಕ್ಷಕ ಅಮ್ಮಂಡಿರ ಚೇತನ್ ಪಾಲ್ಗೊಂಡಿದ್ದರು. KODAGU CHANNEL ವರದಿ, ಚಂಪಾ ಗಗನ, ಪೊನ್ನಂಪೇಟೆ.